ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ವಿಷಯ ಅಭ್ಯಾಸ ಪತ್ರಿಕೆ 2 ಇದನ್ನು ನಾವು ವಿಡಿಯೋದಲ್ಲಿ ವಿಶ್ಲೇಷಿಸೋಣ. ಈಗ ಆಲ್ರೆಡಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ವಿಶ್ಲೇಷಣೆ ಮಾಡಿದ್ದೇನೆ. ಅದಲ್ಲದೆ ನಾನು ನಿಮ್ಮ ಫೈನಲ್ ಎಕ್ಸಾಮ್ಗೆ ಒಂದು ಅಭ್ಯಾಸ ಪತ್ರಿಕೆಯನ್ನು ಸಹ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೆ. ಸೊ ಅದಕ್ಕೆ ನೀವು ಇನ್ನೂ ಅದನ್ನು ಹೆಚ್ಚು ಮಾಡಲಿಕ್ಕೆ ಹೇಳಿದ್ದೀರಾ, ಹಾಗಾಗಿ ಇನ್ನೊಂದು ಅಭ್ಯಾಸ ಪತ್ರಿಕೆಯನ್ನು ನಾನು ಅವುಗಳ ಉತ್ತರದೊಂದಿಗೆ ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್ ಮಕ್ಕಳ, ನಿಮಗೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 4 ಆಪ್ಷನ್ಸ್ ಇರುತ್ತೆ. ಯಾವುದು ಕರೆಕ್ಟ್ ಆಗಿರುತ್ತೆ ಅದರ ಕ್ರಮಾಕ್ಷರದೊಡನೆ ನೀವು ಅಲ್ಲಿ ಬರಿಬೇಕಾಗುತ್ತೆ. ಸೊ ಈಗ ನಾವು ಫಸ್ಟ್ ಕ್ವಶನ್ಗೆ ಹೋಗೋಣ. ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆಯನ್ನ ಕೇಳಿದ್ದಾರೆ. 3/4, √2, 0.5, √16. ಸೊ 3/4 ಒಂದು ಭಾಗಲಬ್ಧ ಸಂಖ್ಯೆ, 0.5 ಅನ್ನ 5/10 ಅಂತ ಬರಿಬೋದು, √16 ಅನ್ನ 4 ಅಂತ ಬರಿಬೋದು. ಸೊ ಹಾಗಾಗಿ ಇವು ಮೂರು ಸಹ ಏನಾಗಿದೆ ಮಕ್ಕಳ, ಭಾಗಲಬ್ಧ ಸಂಖ್ಯೆ. ಆದರೆ ಆಪ್ಷನ್ ಬಿ √2 ಒಂದು ಅಭಾಗಲಬ್ಧ ಸಂಖ್ಯೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option 2 is the right answer. ಎರಡನೇ ಪ್ರಶ್ನೆ, x ಘಾತ 3 ಮೈನಸ್ 3x ಘಾತ 4 ಪ್ಲಸ್ 6x minus 7 ಈ ಬಹುಪದೋಕ್ತಿಯ ಡಿಗ್ರಿಯನ್ನ ಬರಿಬೇಕು. 3 1 0 4 ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಡಿಗ್ರಿ ಅಂತ ಹೇಳಿದ್ರೆ ಇಲ್ಲಿರೋ ಒಂದು ಚರಾಕ್ಷರದಲ್ಲಿ ಯಾವುದರ ಘಾತ ಜಾಸ್ತಿ, ಘಾತನ ಡಿಗ್ರಿ ಅಂತ ಹೇಳಿ ಕರೆಯೋದು. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ x ಘಾತ 4 ಹೈಯೆಸ್ಟ್ ಡಿಗ್ರಿ, ಹಾಗಾಗಿ ಆಪ್ಷನ್ ಡಿ 4 ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂದು ನಿರ್ದೇಶಾಂಕ ಬಿಂದು P of -x, -y ಇದು ಯಾವುದ್ರ ಮೇಲಿರುತ್ತೆ? ಸೊ ನಿಮಗೆ ಒಂದು ಅರ್ಥ ಮಾಡ್ಕೊಳ್ಳಿ ಮಕ್ಕಳ, ಇದು ಎಕ್ಸ್ ಆಕ್ಸಿಸ್ ಮತ್ತೆ ಇದು ವೈ ಆಕ್ಸಿಸ್ ಅಂತ ಬಂದ್ರೆ ಇದು ಮೊದಲನೇ ಚತುರ್ಥಾಂಕ, ಎರಡನೇ ಚತುರ್ಥಾಂಕ, ಮೂರನೇ ಚತುರ್ಥಾಂಕ, ನಾಲ್ಕನೇ ಚತುರ್ಥಾಂಕ. ಸೊ ಯಾವಾಗಲೂ ಮೊದಲನೇ ಚತುರ್ಥಾಂಕ ಪ್ಲಸ್ ಪ್ಲಸ್ ಇರುತ್ತೆ, ಮೂರನೇದು ಮೈನಸ್ ಮೈನಸ್ ಇರುತ್ತೆ, ಅಪೋಸಿಟ್. ಇಲ್ಲಿ ಎರಡನೇದು ಏನಾಗಿರುತ್ತೆ, ಮೈನಸ್ ಪ್ಲಸ್, ಇಲ್ಲಿ ಪ್ಲಸ್ ಮೈನಸ್ ಇರುತ್ತೆ. ಹಾಗಾಗಿ ಇವ್ರು ಕೊಟ್ಟಿರೋದೇನು -x, -y, ಹಾಗಾಗಿ ಅದು ಆಪ್ಷನ್ ಡಿ ಮೂರನೇ ಚತುರ್ಥಕ ಇದ್ದ ರೈಟ್ ಆನ್ಸರ್. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಚಿತ್ರದಲ್ಲಿ ಎಕ್ಸ್ ನ ಬೆಲೆ ಏನು? ಸೊ ಇಲ್ಲಿ ನೋಡಿ, ಎಕ್ಸ್ ನ ಬೆಲೆ ಏನು ಅಂತ ಹೇಳ್ಬೇಕಾದ್ರೆ ನಮ್ಗೆ ಇಲ್ಲಿ ಒಂದು ಸರಳ ಯುಗ್ಮ ಕೊಟ್ಟಿದ್ದಾರೆ. ಅಂದ್ರೆ ಇವೆರಡನ್ನ ಕೂಡಿಸಿದ್ರೆ ನಮಗೆ 180 ಡಿಗ್ರಿ ಬರಬೇಕು. ಸೊ ಹಾಗಾಗಿ 3x plus 2x ನಮ್ is equal to 180, 5x is equal to 180 ಆಗುತ್ತೆ. So x is equal to 36 degree ಆಗಿರುತ್ತೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option A 36 degree is the right answer. Next ನಮಗೆ ಐದನೇ ಪ್ರಶ್ನೆ ಕೊಟ್ಟಿದ್ದಾರೆ. ಚಿತ್ರದಲ್ಲಿ AD is equal to CB ಆದರೆ AC ಏನಾಗಿರುತ್ತೆ ನೋಡಿ. AD is equal to CB, AD is equal to CB ಅಂತ ಹೇಳಿದ್ದಾರೆ. ಹಾಗಾದ್ರೆ AC ಏನಾಗಿರುತ್ತೆ ಮಕ್ಕಳ? So option B BC is the right answer.
ನೆಕ್ಸ್ಟ್ ಆರನೇದು, ನೀಡಿರುವ ಚಿತ್ರದಲ್ಲಿ PQR ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ನೋಡಿ, ಒಂದು ನಮಗೆ ತ್ರಿಭುಜವನ್ನ ಕೊಟ್ಟಿದ್ದಾರೆ ಮಕ್ಕಳ, ಕಾಣಿಸ್ತಾ ಇದೆಯಲ್ಲಪ್ಪ? ಸೊ ಈ ತ್ರಿಭುಜವನ್ನ ನೋಡಿ ಮಕ್ಕಳ. ಸೊ ಈ ತ್ರಿಭುಜದ ಸೂತ್ರವನ್ನ ಯಾವ ರೀತಿ ಕಂಡುಹಿಡಿತೀರಾ? ಸೊ ನಿಮಗೆ ಫಸ್ಟ್ ನೋಡಿ, ಅಲ್ಲೇನಾದ್ರೂ ಎತ್ತರ ಮತ್ತೆ ಪಾದ ಕೊಟ್ಟಿದ್ರೆ ಮೊದಲನೇ ಸೂತ್ರ ಇದೆಯಲ್ಲ, A is equal to half into B into H ಆಗ್ತಿದ್ರಿ. ಏನಾದ್ರೂ ಅಲ್ಲಿ ಸಮಬಾಹು ತ್ರಿಭುಜ ಕೊಟ್ಟಿದ್ರೆ, ಅಂದ್ರೆ ಎಲ್ಲಾ ಬಾಹುಗಳು ಸಮನಾಗಿರೋ ಅಂತ ಒಂದು ತ್ರಿಭುಜ ಕೊಟ್ಟಿದ್ರೆ √3/4 a square ಮಾಡ್ತಾ ಇದ್ರಿ. A is equal to B into H ಇದಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ಈ ಒಂದು ತ್ರಿಭುಜಕ್ಕೆ ಸರಿಯಾಗಿರುವಂತಹ ಸೂತ್ರ ಹೆರಾನ್ಸ್ನ ಸೂತ್ರ, A is equal to square root of S into S minus A into S minus B into S minus C. ಹಾಗಾಗಿ option D is the right answer. Next ಏಳನೇ ಪ್ರಶ್ನೆ, root A plus root B into root A minus root B ಯ ಗುಣಲಬ್ಧ. ಸೊ ಇದು A plus B into A minus B ಫಾರ್ಮಲ್ಲಿ ಇರೋದ್ರಿಂದ A square minus B square ಆಗುತ್ತೆ. ಸ್ಕ್ವೇರ್ ಸ್ಕ್ವೇರ್ ರೂಟು ಮತ್ತೆ ಸ್ಕ್ವೇರ್ ಕ್ಯಾನ್ಸಲ್ ಆಗೋದ್ರಿಂದ ಉಳಿಯುವಂಥ ಆನ್ಸರು ಎ ಮೈನಸ್ ಬಿ. ಹಾಗಾಗಿ option D A minus B is the right answer. Next ಎಂಟನೇ ಪ್ರಶ್ನೆ, ನಿರ್ದೇಶಾಂಕ ಬಿಂದು 3, -2 ಡ್ಯಾಶ್ ರೇಖೆಯ ಮೇಲಿದೆ. ಸೊ ನೀಟ ಇಲ್ಲಿ ನೋಡಿ, ನೀವು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು 3, -2. ಸೊ ನೀವು ಈ ಕೊಟ್ಟಿರೋ ನಾಲ್ಕು ಈಕ್ವೇಶನ್ಸ್ಗಳಿಗೆ ನೀವು ಹಾಕಿದಾಗ ಯಾವುದಕ್ಕೆ 3, 2 x value 3 y ಬೆಲೆ -2 ಬರುತ್ತೋ ಆ ರೇಖೆ ಮೇಲೆ ಇರುತ್ತೆ. ಹಾಗಾಗಿ ನಾವು ಮಾಡಿದಾಗ ಇಲ್ಲಿರೋಂಥ option D 2x plus y is equal to 4 ಈ ಒಂದು ರೇಖೆ ಮೇಲೆ ಈ ನಿರ್ದೇಶಾಂಕ ಬಿಂದು ಇದೆ. ಸೊ ಇದಿಷ್ಟು ನಿಮಗೆ MCQ ಪ್ರಶ್ನೆಗಳು ಮಕ್ಕಳ. Next second main, x is equal to 1, ಇದು p of x is equal to x square minus 2x plus 1 ಬಹುಪದೋಕ್ತಿಯ ಶೂನ್ಯತೆಯೇ ಪರಿಶೀಲಿಸಿ. ಸೊ ಇದನ್ನ ನೀವು ಪರಿಶೀಲಿಸಿದಾಗ ನಿಮಗೆ ಆನ್ಸರ್ ಏನು ಬರುತ್ತೆ? 0 ಬರುತ್ತೆ. ಹಾಗಾಗಿ ಸೊ ಇದು ಒಂದು ಶೂನ್ಯತೆ ಆಗಿರ್ತದೆ. 10ನೇ ಪ್ರಶ್ನೆ, ಒಂದು ಬಿಂದುವಿನ ಮೂಲಕ ಎಷ್ಟು ರೇಖೆ ಎಳೆಯಬಹುದು? ಆಬ್ವಿಯಸ್ಲಿ ಅನಂತ ರೇಖೆಗಳನ್ನ. ಒಂದೇ ಬಿಂದು ಅವ್ರು ಕೇಳಿದ್ರು, ಎರಡು ಬಿಂದು ನಡುವೆ ಅಂತ ಕೊಟ್ಟಿದ್ರೆ ಒಂದೇ ರೇಖೆ ಆಗ್ತಿತ್ತು. ಅವ್ರು ಕೊಟ್ಟಿರೋದು ಒಂದು ಬಿಂದುವಿನ ಮೂಲಕ ಅನಂತ ರೇಖೆಗಳು, ಎಷ್ಟು ಬೇಕಾದ್ರೂ ಅಷ್ಟು ರೇಖೆಗಳನ್ನ ಎಳಿಬಹುದು. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABCಯ ವಿಸ್ತೀರ್ಣ ABC is equal to 7.5 centimetre square ಆದರೆ ತ್ರಿಭುಜ ABD ವಿಸ್ತೀರ್ಣನು ಏನಾಗಿರುತ್ತೆ ಮಕ್ಕಳ? 7.5 ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಕಾನ್ಸೆಪ್ಟ್ ಗೊತ್ತಿದೆ, ಒಂದೇ ಪಾದ ಮತ್ತೆ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವಂತಹ ತ್ರಿಭುಜಗಳ ವಿಸ್ತೀರ್ಣಗಳೇನಾಗಿರ್ತದೆ? ಯಾವಾಗಲೂ ಸಮನಾಗಿರುತ್ತೆ. ಹಾಗಾಗಿ ಇದರ ವಿಸ್ತೀರ್ಣ ಏನಾಗಿರ್ತದೆ? 7.5 ಸೆಂಟಿಮೀಟರ್ ಸ್ಕ್ವೇರ್ ಆಗಿರುತ್ತೆ. ಹಾಗಾಗಿ ಉತ್ತರ 7.5 ಸೆಂಟಿಮೀಟರ್ ಸ್ಕ್ವೇರ್. ನೆಕ್ಸ್ಟ್ 12ನೇ ಪ್ರಶ್ನೆಗೆ ಹೋಗೋಣ. X plus a into x plus b ನ ವಿಸ್ತೃತ ರೂಪವನ್ನು ಬರೆಯಿರಿ. So x square plus x into a plus b plus a b ಆಗಿರುತ್ತೆ.
13ನೇ ಪ್ರಶ್ನೆ, ವೈ ಅಕ್ಷದಿಂದ P of 3, -2 ಬಿಂದುವಿಗೆ ಇರುವ ದೂರವನ್ನ ಬರೆಯಿರಿ. ಸೊ ಅವರು ವೈ ಅಕ್ಷದಿಂದ ಅಂತ ಹೇಳಿ ಕೇಳ್ತಾ ಇರೋದ್ರಿಂದ ಸೊ ಹಾಗಾಗಿ ವೈ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅದು 3 ಏಕಮಾನ. ಹಾಗಾಗಿ 3 ಏಕಮಾನ ಸರಿಯಾದಂತಹ ಉತ್ತರ. ನೆಕ್ಸ್ಟ್ 14ನೇ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ ABCD ಒಂದು ಚಕ್ರೀಯ ಚತುರ್ಭುಜವಾಗಿದೆ. ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ. ಸೊ ಚಕ್ರೀಯ ಚತುರ್ಭುಜ ಆಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಗೊತ್ತಿರಬೇಕು ಮಕ್ಕಳ, ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳನ್ನು ಕೂಡಿಸಿದ್ರೆ ಅವುಗಳ ಮೊತ್ತ ಯಾವಾಗಲೂ ಸಹ 180 ಡಿಗ್ರಿಗೆ ಸಮನಾಗಿರ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಹಾಗಾಗಿ ಎಕ್ಸ್ ನ ಬೆಲೆ ಏನಾಗಿರ್ತದೆ ಮಕ್ಕಳ? ಆಬ್ವಿಯಸ್ಲಿ ಅದು 95 ಆಗಿರುತ್ತೆ. ಓಕೆನಾ? ಸೊ ಹಾಗಾಗಿ ಉತ್ತರ ಏನು ಮಕ್ಕಳ? 95 degree is the right answer. Next 15ನೇ ಪ್ರಶ್ನೆ, ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. So that is 4/3 pi r cube ಆಗಿರುತ್ತೆ. ಹಾಗಾಗಿ ಆನ್ಸರ್ ಇದು, ಇದನ್ನ ನೀವು ಬರ್ಕೊಳ್ಳಿ, 4/3 pi r cube. Next 16ನೇ ಪ್ರಶ್ನೆ, ಒಂದು ನಾಣ್ಯವನ್ನು 115 ಬಾರಿ ಚಿಮ್ಮಿದಾಗ 71 ಸಲ ಶಿರ ಪಡೆಯುತ್ತೇವೆ. ಹಾಗಾದರೆ ಚಿಮ್ಮಿದಾಗ ಶಿರವನ್ನ ಪಡೆಯುವ ಸಂಭವನೀಯತೆಯನ್ನ ಬರೆಯಿರಿ. ಸೊ ಹಾಗಾಗಿ ಅವರು 71 ಸರಿ ಶಿರ ಏನಾಗ್ತದೆ ಬರ್ತಾ ಇದೆ. ಹಾಗಾದ್ರೆ ಚಿಮ್ಮಿದಾಗ ಶಿರವನ್ನು ಪಡೆಯದಂತಹ, ಶಿರ ಪಡೆದಲೇ ಇರೋಂಥದ್ದು ಅಂತ ಹೇಳಿದ್ರೆ 115 ಬಾರಿ ಚಿಮ್ತಾ ಇದೆಯಾ, 71 ಸರಿ ಶಿರ ಬರ್ತಾ ಇದೆ ಅಂದ್ರೆ ಅದು 115ರಿಂದ 71 ಕಳೆದ್ರೆ 44 ಬರುತ್ತೆ. ಹಾಗಾಗಿ 44 ಸರಿ ಏನ್ ಬರುತ್ತೆ? ಪುಚ್ಚ ಬರುತ್ತೆ. ಹಾಗಾಗಿ ಆನ್ಸರ್ ಏನಾಗುತ್ತೆ ಹೇಳಿ? 44 ಭಾಗಿಸು 115. ಸೊ ಹಾಗಾಗಿ ಆನ್ಸರ್ ನೀವು ಈ ರೀತಿ ಬರೆದ್ರೆ ಸಾಕು, ನಿಮಗೆ ಈಸಿಯಾಗಿ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಅವುಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳು ಮಕ್ಕಳ. 0.045, ಸೊ ಇದು ರಿಪೀಟೆಡ್ ಆಗುವಂಥದ್ದು, ಅರ್ಥ ಆಗ್ತಾ ಇದೆಯಾ? ಸೊ ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಾಗಿರ್ತವೆ. ಸೊ ಇಲ್ಲಿ ನಾವು 0.4545 ಅನ್ನೋದನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಸೊ ಈಗ ಎರಡೂ ಕಡೆ ಏನ್ ಮಾಡೋಣ, 100ರಿಂದ ಮಲ್ಟಿಪ್ಲೈನ ಮಾಡೋಣ. ಸೊ ಎರಡೂ ಕಡೆ 100ರಿಂದ ಗುಣಿಸಿದಾಗ ಏನಾಗುತ್ತೆ, 45.4545 ಆಗುತ್ತೆ. ಹಾಗಾಗಿ ಈ ಕಡೆ 100x ಆಗುತ್ತೆ. ಸೊ ಹಾಗಾಗಿ 45 ಈ ರೀತಿ ಬರ್ಕೋಬೋದು, 45 plus 0.4545 that is equal to 100x ಆಗುತ್ತೆ. ಸೊ ಅಲ್ಲಿಗೆ 0.45 ಅಂತ ಹೇಳಿದ್ರೆ ಏನು, ಎಕ್ಸ್. ಹಾಗಾಗಿ 45 plus x is equal to 100x ಆಯಿತು. ಸೊ ಹಾಗಾಗಿ ಎಕ್ಸ್ ಅನ್ನು ಆ ಕಡೆ ತೆಗೆದುಕೊಂಡ್ರೆ 100ರಿಂದ ಎಕ್ಸ್ ಹೋದ್ರೆ 99x. So x is equal to 45 by 99. So x is equal to 9/11 ಬರುತ್ತೆ. ಸೊ ಇದಿಷ್ಟನ್ನ ನೀವು ಮಾಡಿದ್ರೆ ನಿಮಗೆ 2 ಅಂಕ ಸಿಗುತ್ತೆ.
ನೆಕ್ಸ್ಟ್ ನಿಮಗೆ 18ನೇ ಪ್ರಶ್ನೆ ನಾವು ನೋಡೋಣ. ಚಿತ್ರದಲ್ಲಿ ನೀಡಿರುವಂತಹ AB parallel to CD and CD parallel to EF ಮತ್ತು EA perpendicular to AB, ಕೋನ BEF 55 degree ಆಗಿದ್ದರೆ ಎಕ್ಸ್, ವೈ ಮತ್ತು ಝೆಡ್ ಮೌಲ್ಯಗಳನ್ನು ಕಂಡುಹಿಡಿಯಿರಿ. ಸೊ ನೀವು ಅಲ್ಲಿ ನೋಡಿದಿರ ಮಕ್ಕಳ, AB parallel to CD ಅಂತ ಅವರೇ ಕೊಟ್ಟಿದ್ದಾರೆ. ಅದೇ ರೀತಿ CD parallel to EF ಮತ್ತು EA ಏನಾಗಿದೆ, ಪರ್ಪೆಂಡಿಕ್ಯುಲರ್ ಟು AB ಆಗಿದೆ. ಮತ್ತು ಅವ್ರು ಏನೇನು ಕೊಟ್ಟಿದ್ದಾರೆ, ಈ ಕೋನ ಇ 55 ಡಿಗ್ರಿ. ಸೊ ನಮಗೆ ಗೊತ್ತಿರೋ ಪ್ರಕಾರ ಕೋನ ಇ ಪ್ಲಸ್ ಕೋನ ವೈ is equal to 180 degree. ಯಾಕೆಂದರೆ ಛೇದಕದ ಒಂದೇ ಬದಿಯಲ್ಲಿರುವ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರ್ತದೆ. ಹಾಗಾಗಿ X is equal to Y ಆಯಿತು. ಯಾಕೆ X is equal to Y ಆಯಿತು ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸೊ ಇವೆರಡು ಏನಾಗಿದೆ, X is equal to Y ಅಂದರೆ that is ಅನುರೂಪ ಕೋನಗಳಾಗಿರ್ತವೆ. ಅರ್ಥ ಆಗ್ತಾ ಇದೆಯಾ? ಚಿತ್ರವನ್ನು ಗಮನಿಸಿ. ಸೊ ಅವೆರಡು 125 ಡಿಗ್ರಿ, ಯಾಕೆಂದರೆ ಅದು ಅನುರೂಪ ಕೋನಗಳು. ಹಾಗಾಗಿ ಕೋನ DCE is equal to 90 degree, ಯಾಕೆಂದರೆ ಅವು ಪರ್ಪೆಂಡಿಕ್ಯುಲರ್ ಆಗಿ ಅಂದರೆ ಲಂಬವಾಗಿ ಎಳೆದಿದ್ದಾವೆ, EA ಲಂಬ AB. ಹಾಗಾಗಿ ಕೋನ ಡಿ is equal to 180 minus 125 ಮಾಡಿದರೆ 55 ಡಿಗ್ರಿ ಬರುತ್ತೆ. ಅದೇ ರೀತಿ ಕೋನ Z is equal to 180 minus 55 plus 90 ಮಾಡಿದ್ರೆ 35 ಡಿಗ್ರಿ ಬರುತ್ತೆ. ಹಾಗಾಗಿ ಕೋನ ಝೆಡ್ ಏನಾಗುತ್ತೆ, 35 ಡಿಗ್ರಿ. ಅದೇ ರೀತಿ ಕೋನ ಫೈ 125 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, 19ನೇ ಪ್ರಶ್ನೆ, ABCD ಒಂದು ಸಮಾಂತರ ಚತುರ್ಭುಜ, AE ಲಂಬ DC ಮತ್ತು CF ಲಂಬ AD.
AB is equal to 16 centimetre, A is equal to 8 centimetre ಮತ್ತು CF is equal to 10 centimetre ಆದರೆ ನಮಗೆ ADಯನ್ನು ಕಂಡುಹಿಡಿಯಲಿಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಯಾವ ರೀತಿ ಕಂಡುಹಿಡಿಯೋದಂತ ಈ ಚಿತ್ರ ನೋಡಿ ಮಾಡೋಣ.
ಸೊ ದತ್ತ ಅವರೇ ಕೊಟ್ಬಿಟ್ಟಿದ್ದಾರೆ. AB 16 centimetre ಕೊಟ್ಟಿದ್ದಾರೆ, AEನು ಕೊಟ್ಟಿದ್ದಾರೆ 8 ಸೆಂಟಿಮೀಟ್ರ್, CF ಸಹ 10 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಚಿತ್ರ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ABCD ಒಂದು ಸಮಾಂತರ ಚತುರ್ಭುಜದಲ್ಲಿ CD is equal to AD, ಯಾಕೆ ಅಂತ ಹೇಳಿದ್ರೆ ಅಭಿಮುಖ ಬಾಹುಗಳು, ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿರ್ತವೆ. ಹಾಗಾಗಿ ಚತುರ್ಭುಜದ ವಿಸ್ತೀರ್ಣ ಏನು, ಪಾದ ಇಂಟು ಅನುರೂಪ ಕೋನ, ಅನುರೂಪ ಲಂಬಗಳಾಗಿರ್ತವೆ. ಹಾಗಾಗಿ CD into AE AE that is equal to AD into CE. So ಇಲ್ಲಿ CD ಮತ್ತು ADಗಳು ಪಾದಗಳಾಗಿರೋದ್ರಿಂದ AE ಲಂಬ CD, CF ಲಂಬ AD. So ಇವು ಅನುರೂಪ ಲಂಬಗಳು. ಹಾಗಾಗಿ AD is equal to CD into AE by CF ಆಗುತ್ತೆ. ಸೊ CD, AE and CFಗಳ ಬೆಲೆ ತುಂಬ ಇಲ್ಲೇ ಕೊಡಲಾಗಿದೆ. ಹಾಗಾಗಿ AD ಏನಾಯಿತು, 16 ಇಂಟು 8 ಭಾಗಿಸು 10, ಸೊ 12.8 ಸೆಂಟಿಮೀಟರ್ ಆಯಿತು. ಹಾಗಾಗಿ ADಯ ಉದ್ದ ಏನಾಯಿತು ಮಕ್ಕಳ, 12.8 ಆಯಿತು.
20ನೇ ಪ್ರಶ್ನೆ, ಸೂಕ್ತವಾದ ನಿತ್ಯ ಸಮೀಕರಣವನ್ನು ಬಳಸಿಕೊಂಡು 95ರ ಘಾತ 3ರ ಮೌಲ್ಯವನ್ನು ಕಂಡುಹಿಡಿಯಿರಿ. ಸೊ ನೀವು ಅದನ್ನ 95ರ ಘಾತ 3 ಇರೋದನ್ನ 100 ಮೈನಸ್ 5 ಹೋಲ್ ಕ್ಯೂಬ್, ಹಾಗಾಗಿ ನಾವು a minus b whole cube ಫಾರ್ಮುಲಕ್ಕೆ ಹಾಕಿದರೆ will get the formula a cube minus b cube minus 3ab into a minus b. So a ಬೆಲೆ ಬಿ ಬೆಲೆನ ಸಬ್ಸ್ಟಿಟ್ಯೂಟ್ ಮಾಡಿದರೆ ನಿಮಗೆ ಆನ್ಸರ್ 8,57,375 ಬರುತ್ತೆ. ಸೊ ಈಸಿ ಇರೋದ್ರಿಂದ ನಾನು ಡೈರೆಕ್ಟಾಗಿ ನಿಮಗೆ ಆನ್ಸರನ್ನು ಹೇಳಿದ್ದೀನಿ. ತದನಂತರ ನಾವು 21ನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ದತ್ತಾಂಶಗಳಿಗೆ ಆವರ್ತಕ ಬಹುಭುಜಾಕೃತಿಯನ್ನ ರಚಿಸಿ. ಸೊ ಅಂಕಗಳನ್ನ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. 0 to 10, 10 to 20, 20 to 30, 30 to 40, 40 to 50. So ಎಷ್ಟೆಷ್ಟು ವಿದ್ಯಾರ್ಥಿಗಳಿದ್ದಾರೆ ಅದನ್ನು ಸಹ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರು ಪಡೆದ ಅಂಕಗಳನ್ನ ಎಕ್ಸ್ ಅಕ್ಷದಲ್ಲಿ ತಗೊಂಡಿದ್ದೀನಿ, ವೈ ಅಕ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೀನಿ. ಸೊ 10, 20, 30, 40 ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ನೀವು 0 to 10 ಎಷ್ಟಿದ್ದಾರೆ ಮಕ್ಕಳು ಒಟ್ಟು 7 ಈ ರೀತಿ ಹಾಕೊಳ್ಳಿ. ಫಸ್ಟ್ ಸ್ತಂಭ ಲೇಖವನ್ನ ಹಾಕೊಂಡು ಆಮೇಲೆ ನೀವು ಆ ಮಧ್ಯದ ಪಾಯಿಂಟ್ ಅನ್ನ ಜಾಯಿನ್ ಮಾಡ್ತಾ ಹೋಗ್ಬೇಕು. ನಿಮ್ಗೆ ಆಲ್ರೆಡಿ ಆವೃತ್ತಿ ಬಹುಭುಜಾಕೃತಿ ಯಾವ ರೀತಿ ಹಾಕೋದು ಅಂತ ಗೊತ್ತಿರೋದ್ರಿಂದ ಸೊ ಜಸ್ಟ್ ನಾನು ಪಿಕ್ಚರ್ ಅನ್ನ ನಿಮ್ಗೆ ತೋರಿಸಿದ್ದೀನಿ ಮಕ್ಕಳ. ನೆಕ್ಸ್ಟ್ ನಾವು 22ನೇ ಪ್ರಶ್ನೆಗೆ ಹೋಗೋಣ. ಶಾಲೆಯ 10ನೇ ತರಗತಿಯಲ್ಲಿ 40 ವಿದ್ಯಾರ್ಥಿಗಳಿದ್ದು ಅವರಲ್ಲಿ 25 ಹುಡುಗಿಯರು ಮತ್ತು 15 ಹುಡುಗರು. ತರಗತಿಯ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯನ್ನ ವರ್ಗದ ಪ್ರತಿನಿಧಿಯಾಗಿ ಆಯ್ಕೆ ಮಾಡಬೇಕು. ಅವರು ಪ್ರತಿ ವಿದ್ಯಾರ್ಥಿಯ ಹೆಸರನ್ನ ಪ್ರತ್ಯೇಕ ಕಾರ್ಡ್ನಲ್ಲಿ ಬರೆಯುತ್ತಾರೆ. ನಂತರ ಚೀಲದಿಂದ ಒಂದು ಕಾರ್ಡನ್ನು ಸೆಳೆಯುತ್ತಾರೆ. ಕಾರ್ಡಿನಲ್ಲಿ ಬರೆಯಲಾಗಿರುವಂತಹ ಹೆಸರು ಒಂದು ಹುಡುಗಿಯ, ಸೆಕೆಂಡು ಒಬ್ಬ ಹುಡುಗನ ಹೆಸರಾಗಿರುವ ಸಂಭವನೀಯತೆ ಎಷ್ಟು? ಸೊ ಸಂಭವನೀಯತೆ ನಿಮ್ಗೆ ಬಹಳ ಈಸಿ ಮಕ್ಕಳ. ಆ ಒಂದು ತರಗತಿಲಿರೋ ಒಟ್ಟು ವಿದ್ಯಾರ್ಥಿಗಳು 40. ಸೊ ಹುಡುಗರು 15, ಹುಡುಗಿಯರು 25. ಸೊ ಕಾರ್ಡ್ ಮೇಲೆ ಏನ್ ಮಾಡಿ ಇಲ್ಲಿ ಅಲ್ಲಿ ಘಟನೆ ಏನಿದೆ ನಿಮ್ಗೆ ಹೇಳಿದರೆ, ಒಂದು ಬಾರಿ ಹುಡುಗಿ ಹೆಸರು, ಒಂದು ಬಾರಿ ಹುಡುಗನ ಹೆಸರು, ಓಕೆನಾ? ಹಾಗಾಗಿ ಈಸಿಯಾಗಿ ಬರಿಬೋದು. ಮೊದಲನೇ ಆನ್ಸರ್ ಅನ್ನ ಏನಂತ ಬರಿಬೋದು? P of E is equal to N of E by N of S, ಅದು ಫಾರ್ಮುಲಾ. ಸೊ ಹಾಗಾಗಿ ಏನಾಗುತ್ತೆ, 15 ಹುಡುಗಿ ಸಂಖ್ಯೆ ಅಂತ ಬಂದಾಗ 25 ಬೈ 40 ಆಗುತ್ತೆ. ಸೊ 5/8 ಆಯ್ತು. ಅದೇ ರೀತಿ ಹುಡುಗನ ಹೆಸರು ಬರುವಂತಹ ಸಂಭವನೀಯತೆ 15/40, that means 3/8 ಆಗುತ್ತೆ. ಸೊ ಡೈರೆಕ್ಟ್ ಆಗಿ ಆನ್ಸರ್ ಅನ್ನ ನೀವು ಬರೀಬಹುದು. 23ನೇ ಪ್ರಶ್ನೆ, ಒಂದು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 94.2 ಸೆಂಟಿಮೀಟರ್ ಇದ್ದರೆ ಎತ್ತರ 5 ಸೆಂಟಿಮೀಟರ್ ಆಗಿದ್ದರೆ ತ್ರಿಜ್ಯವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನಿಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಗೊತ್ತಿರಬೇಕು. ಫಸ್ಟ್ ಎಚ್ ಬರ್ಕೊಳ್ಳಿ, ತ್ರಿಜ್ಯ ಕಂಡುಹಿಡಿಯೋಣ. ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 pi r h. So A is equal to 2 pi r h. ವಿಸ್ತೀರ್ಣ ಕೊಟ್ಟಿದ್ದಾರೆ, ಸೊ ಬರ್ಕೊಳ್ಳೋಣ. So 2 into 3.14 into r into h. So ಅದನ್ನೆಲ್ಲ ಮಲ್ಟಿಪ್ಲೈ ಮಾಡಿ ಡಿವೈಡ್ ಮಾಡಿದ್ರೆ you will get r is equals to 3 centimetre.
ನೆಕ್ಸ್ಟ್ 24ನೇ ಪ್ರಶ್ನೆ, 8 ಸೆಂಟಿಮೀಟರ್ ಉದ್ದ, 6 ಸೆಂಟಿಮೀಟರ್ ಅಗಲ ಮತ್ತು 3 ಸೆಂಟಿಮೀಟರ್ ಆಳದ ಘನಾಕೃತಿಯನ್ನ ಅಗೆಯುವ ವೆಚ್ಚವನ್ನು ಪ್ರತಿ ಮೀಟರ್ಗೆ 30 ರೂಪಾಯಿ ದರದಲ್ಲಿ ಕಂಡುಹಿಡಿಯಿರಿ. ಸೊ ಫಸ್ಟ್ ನಮಗೆ ಘನಾಕೃತಿಯ ಉದ್ದ ಕೊಟ್ಟಿದ್ದಾರೆ ಮಕ್ಕಳ, 8 ಮೀಟ್ರು, ಅಗಲ 6 ಮೀಟ್ರು, ಆಳನು ಕೊಟ್ಟಿದ್ದಾರೆ 3 ಮೀಟ್ರು. ಸೊ ಘನಾಕೃತಿಯ ಗುಂಡಿಯ ಘನಫಲ L into B into H ಮಾಡಿದರೆ 144 ಮೀಟ್ರ್ ಕ್ಯೂಬ್ ಬರುತ್ತೆ. ಸೊ ಅವ್ರು ಕೇಳಿದ್ದಾರೆ ಅಗೆಯುವ ದರ ಎಷ್ಟು? 30 ರೂಪಾಯಿ. ಹಾಗಾಗಿ ಒಂದು ಮೀಟ್ರಿಗೆ 140 ರೂಪಾಯಿ, 30 ರೂಪಾಯಿ ಆದರೆ 144 ಮೀಟ್ರಿಗೆ 4320 ರೂಪಾಯಿ ಆಗುತ್ತೆ. 25ನೇ ಪ್ರಶ್ನೆ, ಸಂಖ್ಯಾ ರೇಖೆಯ ಮೇಲೆ 3.5, ಸೊ ಸ್ಕ್ವೇರ್ ರೂಟ್ 3.5 ಅನ್ನು ಯಾವ ರೀತಿ ಪ್ರತಿನಿಧಿಸೋದು? ಸೊ ನಿಮಗಿಲ್ಲಿ ಚಿತ್ರವನ್ನು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತೀರಾ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಸೊ ಪಾಸ್ ಮಾಡಿ ನೀವು ಅದನ್ನು ಬರ್ಕೊಬೋದು. ನೆಕ್ಸ್ಟ್ 26ನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ, ಬಹುಲಕ, ಮಧ್ಯಾಂಕ ಇವುಗಳನ್ನ ಕಂಡುಹಿಡಿಯಿರಿ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ, ಈ ಒಂದು ಪ್ರಶ್ನೆ ನಿಮಗೆ ಕೇಳೇ ಕೇಳ್ತಾರೆ. ಫಸ್ಟ್ ಸರಾಸರಿ ಅಂದ್ರೆ ನಿಮಗೆ ಗೊತ್ತಿದೆ, ಪ್ರಾಪ್ತಾಂಕಗಳ ಮೊತ್ತ ಬೈ ಪ್ರಾಪ್ತಾಂಕಗಳ ಸಂಖ್ಯೆ. ಸೊ ಅಲ್ಲಿರೋ ಅಷ್ಟನ್ನು ಕೂಡಿಸಿ 10 ಸಂಖ್ಯೆಗಳಿದ್ದಾವೆ, ಹಾಗಾಗಿ 1498 ಭಾಗಿಸು 10 ಆಗುತ್ತೆ. ಸೊ ಅಲ್ಲಿಗೆ 1149.8 ಬಂತು. ಸೊ ಮಧ್ಯಾಂಕ ಎಷ್ಟಿದೆ? 148.5, ಬಹುಲಕ 148. ಬಹುಲಕ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಮೋಸ್ಟ್ ರಿಪೀಟೆಡ್ ಒನ್. ಮಧ್ಯಾಂಕ ನೀವು ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೆದು ಮಧ್ಯದ 10 ಅಂತ ಬಂದು 10 ಸಂಖ್ಯೆಗಳಿದ್ದಾವೆ, ಹಾಗಾಗಿ ನೀವು 5ನೇ ಸಂಖ್ಯೆ ಮತ್ತೆ 6ನೇ ಸಂಖ್ಯೆಯನ್ನು ಕೂಡಿಸಿ 2ರಿಂದ ಭಾಗಿಸಿದ್ರೆ ಮಧ್ಯಾಂಕ ಬರುತ್ತೆ. 27ನೇ ಪ್ರಶ್ನೆ, ತ್ರಿಕೋನದ ಎರಡೂ ಬಾಹುಗಳ ಮಧ್ಯಬಿಂದುಗಳನ್ನ ಸೇರಿಸುವ ರೇಖೆಯು ಮೂರನೇ ಬಾಹುಗೆ ಸಮಾಂತರವಾಗಿರುತ್ತದೆ ಎಂದು ಸಾಧಿಸಿ. ಸೊ ಇಲ್ಲಿ ನಮಗೊಂದು ಪ್ರಮೇಯವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಪ್ರಮೇಯವನ್ನ ನಿಮಗೆ ಗೊತ್ತಿರೋದ್ರಿಂದ ನಾನು ಆಲ್ರೆಡಿ ಜಸ್ಟ್ ಹಾಗೆ ಡಿಸ್ಪ್ಲೇನ ಮಾಡ್ತಾ ಇದ್ದೀನಿ ಅಷ್ಟೇ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಸೊ ಹಾಗಾಗಿ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಒಂದು ಪ್ರಮೇಯ ಅಂತೂ ನಿಮಗೆ ಇದ್ದೇ ಇರುತ್ತೆ ಮಕ್ಕಳ. 28ನೇ ಪ್ರಶ್ನೆ, ಚಿತ್ರದಲ್ಲಿ ಕೋನ ಬಿ 69 ಡಿಗ್ರಿ, ಕೋನ ಸಿ 31 ಡಿಗ್ರಿ ಆದರೆ ಕೋನ BDC ಇವುಗಳನ್ನು ಕಂಡುಹಿಡಿಯಬೇಕು. ಈಗ ನಮಗೆ ಅಲ್ಲಿ ಚಿತ್ರವನ್ನ ಕೊಟ್ಟಿದ್ದಾರೆ ಮಕ್ಕಳ. ಸೊ ನಮಗದು ಡಿ 80 ಡಿಗ್ರಿ ಯಾವ ರೀತಿ? ಸೊ ದತ್ತ ಅವರೇ ಕೊಟ್ಟಿದ್ದಾರೆ ಕೋನ ಬಿ 69 ಡಿಗ್ರಿ, ಸಿನೂ ಅವರೇ ಕೊಟ್ಟಿದ್ದಾರೆ 31 ಡಿಗ್ರಿ. ಸೊ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಆಗಿರೋದ್ರಿಂದ ಸೊ ನಾವೀಗ ಏನ್ ಮಾಡ್ತೀವಿ, ತ್ರಿಭುಜ ABCಯಲ್ಲಿ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to 180 degree. So ಹಾಗಾಗಿ ಕೋನ ಎ ಪ್ಲಸ್ ಕೋನ 69 degree 31 degree is equal to 180 degree ಆಯಿತು. ಸೊ ಹಾಗಾಗಿ ಕೋನ BAC is equal to 80 degree ಬಂತು. ಮತ್ತೆ ಒಂದೇ ವೃತ್ತಖಂಡದ ಕೋನಗಳು ಸಮನಾಗಿರ್ತವೆ, ಹಾಗಾಗಿ ಕೋನ BAC is equal to ಕೋನ BDC, therefore ಕೋನ BDC ಏನಾಗಿರುತ್ತೆ 80 ಡಿಗ್ರಿ ಆಗಿರುತ್ತೆ. ಹಾಗಾಗಿ ಕೋನ ಎ ಮತ್ತೆ ಕೋನ ಡಿ ಏನಾಗಿರ್ತದೆ ಒಂದೇ ಆಗಿರ್ತದೆ. ಸೊ ಅದು 80 ಡಿಗ್ರಿ. ನೆಕ್ಸ್ಟ್ 29ನೇ ಪ್ರಶ್ನೆ, ಅಪವರ್ತಿಸಿ 27 x ಘಾತ 3 ಪ್ಲಸ್ ವೈ ಘಾತ 3 ಪ್ಲಸ್ ಝೆಡ್ ಘಾತ 3 ಮೈನಸ್ 9xyz. So ಇದನ್ನು ನಾವು 3x whole cube ಬರ್ಕೊಂಡ್ರೆ, ಸೊ ತದನಂತರ ನಾವು ಇದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ.
A cube plus B cube plus C cube minus 3 into AB ಅಂತ ಬರ್ತದೆ. ಹಾಗಾಗಿ ನಾವು ಇದನ್ನ ಈ ರೀತಿ ಬರ್ಬೋದು, A cube plus B cube plus C cube minus 3 AB is equal to what? A plus B plus C into A square plus B square plus C square minus AB minus BC minus C A. So ಈ ನಿತ್ಯ ಸಮೀಕರಣವನ್ನು ಬಳಸಿ ಬರೆದಾಗ ಇಷ್ಟ ಆನ್ಸರ್ ಬರುತ್ತೆ. ಸೊ ನೀವು ಇದೇ ರೀತಿ ಮಾಡಿದ್ರೆ ಮಾತ್ರ ಮಕ್ಕಳು ನಿಮಗೆ ಅಂಕಗಳು ಸಿಗುವಂಥದ್ದು. ತದನಂತರ ನಾವು 30ನೇ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ OA is equal to OB, OD is equal to OC ಆದರೆ ತ್ರಿಭುಜ AOD ಸರ್ವಸಮ ತ್ರಿಭುಜ BOC ಎಂದು ಸಾಧಿಸಿ ಮತ್ತು ನೀವು ಸಾಧಿಸಲು ಬಳಸಿದ ಸರ್ವಸಮತೆಯ ಸಿದ್ಧಾಂತಗಳನ್ನು ಬರೆಯಿರಿ. ಸೊ ಅಲ್ಲಿ ಎರಡು ತ್ರಿಭುಜ ಇದಾವೆ ಮಕ್ಕಳ, ತ್ರಿಭುಜ AOD ಮತ್ತು ತ್ರಿಭುಜ BCO. ಅವುಗಳಲ್ಲಿ ದತ್ತ ಅವರೇ ಕೊಟ್ಬಿಟ್ಟಿದ್ದಾರೆ, OD is equal to OC, OA is equal to OB. ಹೌದಾ? ಹಾಗಾಗಿ AOD is equal to COB. ಯಾಕೆ? ಅವು ಶೃಂಗಾಭಿಮುಖ ಕೋನಗಳು. ಹಾಗಾಗಿ ಬಾಹು ಕೋನ ಬಾಹು ಬಾಕೋಬಾ ಸಿದ್ಧಾಂತದ ಪ್ರಕಾರ ಅವೆರಡು ಸರ್ವಸಮ ತ್ರಿಭುಜಗಳು. ಅರ್ಥ ಆಗ್ತಾ ಇದೆ? ಹಾಗಾಗಿ ಸರ್ವಸಮ ತ್ರಿಭುಜಗಳು ಅಂತ ಆದ್ರೆ AB ರೇಖೆಯೊಂದಿಗೆ AD ಮತ್ತೆ BCಗಳು ಸಹ ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾಗಿ ಅವೆಲ್ಲ ಒಂದೇ ಕೋನ ಉಂಟು ಮಾಡೋದ್ರಿಂದ AD parallel to BC ಆಗುತ್ತೆ. ಅರ್ಥ ಆಗಿದೆಯಲ್ವಾ? ತದನಂತರ 31ನೇ ಪ್ರಶ್ನೆ, 2x plus y is equal to 3, ಇದಕ್ಕೆ ಗ್ರಾಫನ್ನು ಎಳೆಯಿರಿ. ಸೊ ನೀವಿಲ್ಲಿ y is equal to 3 minus 2x ಅಂತ ತಗೊಂಡು ಎಕ್ಸ್ಗೆ ಬೆಲೆ ಕೊಡ್ತಾ ಹೋದ್ರೆ y value ಬರುತ್ತೆ. ಅದನ್ನು ನೀವು ಟೇಬಲ್ ಮಾಡಿಕೊಂಡು ನಂತರ ನೋಡಿ ಈ ರೀತಿ ನೀವು ಗ್ರಾಫನ್ನು ಹಾಕಬೇಕು, ವ್ಯಾಲ್ಯೂಸನ್ನು ಹಾಕಬೇಕು. ಕಾಣಿಸ್ತಾ ಇದೆಯಲ್ಲ? ಈ ರೀತಿ ವ್ಯಾಲ್ಯೂಸನ್ನು ಹಾಕಿ ಗ್ರಾಫನ್ನು ಹಾಕಿದ್ರೆ you'll get 3 marks. Next 32ನೇ ಪ್ರಶ್ನೆ, ಪಿ ಬಿಂದುವು ಎ ಬಿಂದುವಿನಲ್ಲಿ ಛೇದಿಸುವ ಎಲ್ ಮತ್ತು ಎಂ ಎಂಬ ಎರಡು ರೇಖೆಗಳಿಂದ ಸಮಾನ ದೂರದಲ್ಲಿದೆ. APಯು ಅವುಗಳ ನಡುವಿನ ಕೋನವನ್ನು ವಿಭಾಗಿಸುತ್ತವೆ ಎಂದು ತೋರಿಸಿ. ಅದೇ ರೀತಿ 33ನೇ ಪ್ರಶ್ನೆ, ಸಮದ್ವಿಬಾಹು ತ್ರಿಕೋನವು 30 ಸೆಂಟಿಮೀಟರ್ ಸುತ್ತಳತೆಯನ್ನು ಹೊಂದಿದೆ ಮತ್ತು ಸಮಬಾಹುಗಳು 13 12 ಸೆಂಟರ್ ಆದರೆ ತ್ರಿಕೋನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ನಾನು ಜಸ್ಟ್ ಅದನ್ನು ಹಾಗೇನೆ ನಿಮಗೆ ಮಕ್ಕಳ ಡಿಸ್ಪ್ಲೇಯನ್ನು ಮಾಡ್ತಾ ಹೋಗ್ತಿದ್ದೀನಿ. ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ, because video length ಜಾಸ್ತಿ ಆಗ್ತಾ ಇದೆ. ನನಗೆ ಟೈಮ್ ಇದ್ದರೆ ಮಾತ್ರ ನಾನು ಇನ್ನೊಂದು ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ 33ನೇ ಪ್ರಶ್ನೆಯ ಆನ್ಸರು ಸಹ ಇಲ್ಲಿದೆ. ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಬರ್ಕೊಳ್ತಾ ಹೋಗಿ. ಸೊ ಇದಿಷ್ಟು ನಿಮಗೆ 3 ಅಂಕದ ಪ್ರಶ್ನೆಗಳು ಆಗ್ತವೆ. ಅರ್ಥ ಆಗ್ತಿದೆಯಲ್ಲ? ಸೊ ಅದಕ್ಕೆ ಎರಾನ್ಸ್ ಸೂತ್ರವನ್ನು ಸಹ ಬಳಸಿದಾಗ you'll get the answer 9 √15 centimetre square ಆಗುತ್ತೆ. ಸೊ ಇದಿಷ್ಟು ಮಕ್ಕಳ ನಿಮಗೆ 3 ಅಂಕದ ಪ್ರಶ್ನೆಗಳು. ತದನಂತರ 4 ಅಂಕದ ಪ್ರಶ್ನೆಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. 34ನೇ ಪ್ರಶ್ನೆ. ಸೊ ಅದು ಕನ್ಸ್ಟ್ರಕ್ಷನ್ ಅಂತೂ ವೆರಿ ಇಂಪಾರ್ಟೆಂಟ್, ಕೇಳೇ ಕೇಳ್ತಾರೆ. ಆಮೇಲೆ ಒಂದು ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸಲಿಕ್ಕೆ ಕೇಳ್ತಾರೆ, ಅದ್ರ ಮೇಲೆ ಲೆಕ್ಕ ಇದ್ದೇ ಇರ್ತದೆ. ಆದ ನಂತರ ಒಂದು ಪ್ರಮೇಯ 36ನೇ ಕ್ವಶನ್ 4 ಮಾರ್ಕ್ಸಿಗೆ, ತ್ರಿಭುಜದಲ್ಲಿ ಸಮಾನ ಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮನಾಗಿರ್ತವೆ ಎಂದು ಸಾಧಿಸಿ. ಇನ್ನೊಂದು ದೀರ್ಘ ಭಾಗಾಕಾರ ವಿಧಾನದಿಂದ ಭಾಗಲಬ್ಧದ ಜೊತೆಗೆ ಶೇಷ ಪ್ರಮೇಯ ಬಳಸಿ ಕಂಡುಹಿಡಿಯುವಂಥದ್ದೊಂದು 37ನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ಅದಕ್ಕೆ ಆನ್ಸರ್ಸು ಸಹ ನಿಮ್ಗೆ ಇಲ್ಲಿದ್ದಾವೆ, 35ನೇದು ಮತ್ತು 36ನೇ ಪ್ರಶ್ನೆದು. ಸೊ ಪ್ರಮೇಯ ಆಗಿದೆ, ಹಾಗಾಗಿ ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಿಲ್ಲ. ಸೊ ನಿಮಗೆ ಪ್ರಮೇಯವನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಕೊಟ್ಟಿರ್ತಾರೆ. ಸೊ ಅದನ್ನು ಕಾಪಿ ಮಾಡಿಕೊಂಡು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಮತ್ತು ದೀರ್ಘ ಭಾಗಾಕಾರ ವಿಧಾನದಿಂದ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ಆ ಪ್ರಶ್ನೆಗೂ ಇದೆ. ಮತ್ತು ನಿಮಗೆ ಲಾಸ್ಟ್ನೇ ಕ್ವಶನ್ ಮಾತ್ರ ಮಕ್ಕಳ ಕ್ಷೇತ್ರ ಗಣಿತದಿಂದಲೇ ಇರ್ತದೆ. ಸೊ ಈ ಕ್ವಶನ್ 5 ಮಾರ್ಕ್ಸಿಗೆ ತುಂಬ ಈಸಿ ಇರುತ್ತೆ ಮಕ್ಕಳ, ನೀವು ಅರ್ಥ ಮಾಡ್ಕೋಬೇಕಷ್ಟೇ. ಅರ್ಥ ಮಾಡ್ಕೊಂಡ್ರೆ ಭಾಳ ಈಸಿಯಾಗಿ ನೀವು ಈ ಲೆಕ್ಕವನ್ನು ಮಾಡ್ಬೋದು. ನೋಡಿ, ಅಲ್ಲಿ ಶಂಕುವಿನ ತ್ರಿಜ್ಯ ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿದ್ದಾರೆ, ಅರ್ಧಗೋಳ ಕೊಟ್ಟಿದ್ದಾರೆ. ಸೊ ಘನದ ಘನಫಲ ಬೇಕು ಅಂದರೆ ಶಂಕುವಿಂದು ಘನಫಲ ಮತ್ತು ಅರ್ಧಗೋಳದ ಘನಫಲವನ್ನು ಸಹ ಎರಡು ಸೂತ್ರವನ್ನು ಮಾಡಿಕೊಂಡು ನೀವು ಮಾಡಿ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್, ಯಾಕೆ ಅಂತ ಹೇಳಿದ್ರೆ ನಿಮ್ಮ 10thಲ್ಲೂ ಸಹ ಈ ಎಕ್ಸಾಮ್ ಲಾಸ್ಟ್ ಈ ಎಕ್ಸಾಮಲ್ಲಿ ಅದೇ ಪ್ರಶ್ನೆ ಇರ್ತದೆ. ಚೆನ್ನಾಗಿ ಅಭ್ಯಾಸವನ್ನು ನೀವು ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಿಮಗೆ ಲಾಸ್ಟ್ ಒನ್ ಕ್ವಶನ್ ಇದೆಯಾ, ಇದು 34ನೇ ಪ್ರಶ್ನೆ ಇದೆಯಲ್ಲ, ಸೊ ಅದರ ಆನ್ಸರು ಸಹ ಇಲ್ಲಿದೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.